ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ, ಕಲಬುರಗಿಯಲ್ಲಿ ಭುಗಿಲೆದ್ದ ಆಕ್ರೋಶ, ಉದ್ವಿಗ್ನ ಪರಿಸ್ಥಿತಿ. ನಗರಕ್ಕೆ ಹೊಂದಿಕೊಂಡಿರುವ ಕೊಟ್ನೂರು ಗ್ರಾಮದ ಬಳಿ ಅಂಬೇಡ್ಕರ್ ಪ್ರತಿಮೆಗೆ ಕೆಲ ಕಿಡಿಗೇಡಿಗಳು ಅಪಮಾನ ಮಾಡಿದ್ದು, ಇದಕ್ಕೆ ದಲಿತ ಮುಖಂಡರು ಸಿಡಿದೆದ್ದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಗಳವಾರ ಕಲಬುರಗಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಅಪವಿತ್ರಗೊಳಿಸಿದ್ದನ್ನು ಖಂಡಿಸಿ ಪ್ರತಿಭಟನಾಕಾರರು ಮತ್ತು ದಲಿತ ಕಾರ್ಯಕರ್ತರು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯು ಶಾಂತಿಯುತವಾಗಿ ಪ್ರಾರಂಭವಾದರೂ ಮಧ್ಯಾಹ್ನದ ವೇಳೆಗೆ ಹಿಂಸಾಚಾರಕ್ಕೆ ತಿರುಗಿತು. ಪ್ರತಿಭಟನಾಕಾರರು ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತ, ಹುಮನಾಬಾದ್ ಬೇಸ್ ಮತ್ತು ಸೂಪರ್ ಮಾರ್ಕೆಟ್ ಪ್ರದೇಶಗಳಲ್ಲಿ ಅಂಗಡಿಗಳು ಮತ್ತು ಹೋಟೆಲ್ಗಳನ್ನು ಇತರೆ ಅಂಗಡಿಗಳ ಮೇಲೆ ಕಲ್ಲು ತೂರಾಟ ನಡೆಸಿದರು. ರಾಮಮಂದಿರ ವೃತ್ತದ ಬಳಿ ಬೆಳಗ್ಗೆ ದಲಿತ ಮುಖಂಡರು ರಾಜ್ಯ ಹೆದ್ದಾರಿ ತಡೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಉಪ ಪೊಲೀಸ್ ಆಯುಕ್ತೆ ಕನಿಕಾ ಸುಕ್ರಿವಾಲಾ ಅವರು ಸ್ಥಳಕ್ಕೆ ಧಾವಿಸಿ ಪ್ರತಿಭಟನಾಕಾರರನ್ನ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಈ ಪ್ರಯತ್ನ ವಿಫಲವಾಯಿತು. ನಂತರ ಪ್ರತಿಭಟನಾಕಾರರು ಡಿಸಿಪಿ ಅವರೇ ಪ್ರತಿಮೆಯನ್ನ ಸ್ವಚ್ಛಗೊಳಿಸಿ ಮಾಲಾರ್ಪಣೆ ಮಾಡುವಂತೆ ಪಟ್ಟು ಹಿಡಿದರು. ಅಂಬೇಡ್ಕರ್ ಪ್ರತಿಮೆ ಸುತ್ತಲೂ ಅಪಾರ ಸಂಖ್ಯೆಯಲ್ಲಿ ಜನ ಜಮಾಯಿಸಿದ್ದರಿಂದ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅವರು ಸುಮಾರು ಅರ್ಧ ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಕೂಡ ಎದುರಾಯಿತು. ಜಿಲ್ಲಾಧಿಕಾರಿಗಳು ಪ್ರತಿಭಟನೆ ಹಿಂಪಡೆಯುವಂತೆ ಮನವಿಯನ್ನ ಮಾಡಿದರು. ಆದರೆ ಕಿಡಿಗೇಡಿಗಳ ಬಂಧನದ ನಂತರವೇ ಪ್ರತಿಭಟನೆಯನ್ನ ಕೈಬಿಡುವುದಾಗಿ ಪಟ್ಟು ಹಿಡಿದರು. ಉದ್ವಿಗ್ನ ಪರಿಸ್ಥಿತಿಯಾಗುತ್ತಿದ್ದಂತೆ ಅಧಿಕಾರಿಗಳು ಮಧ್ಯಾಹ್ನದ ವೇಳೆಗೆ ಹೆಚ್ಚಿನ ರಸ್ತೆ ಮೇಲೆ ನಿರ್ಬಂಧವನ್ನ ಹೇರಿದರು. ನಂತರ ಪ್ರತಿಭಟನಾಕಾರರು ಹೋಟೆಲ್ ಸೇರಿದಂತೆ ಇತರೆ ಅಂಗಡಿಗಳ ಮೇಲೆ ಕಲ್ಲು ತೂರಾಟ ನಡೆಸಲು ಪ್ರಾರಂಭಿಸಿದರು. ನಂತರ ಅಂಗಡಿಗಳನ್ನು ಬಂದ್ ಮಾಡುವಂತೆ ವ್ಯಾಪಾರಸ್ಥರಿಗೆ ಆಗ್ರಹಿಸಿದರು. ಘಟನೆ ಜೇವರ್ಗಿ ಶಾಸಕರಿದ್ದರೂ ಆದ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಜಯ್ ಸಿಂಗ್ ಅವರನ್ನ ಖಂಡಿಸಿದ್ದು, ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಅಪಾರ ಗೌರವವಿದೆ ಎಂದು ಹೇಳಿದರು. ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರು ಕೂಡ ಘಟನೆಗೆ ಖಂಡನೆ ವ್ಯಕ್ತಪಡಿಸಿದ್ದು, ಈ ನಡುವೆ ಕಲಬುರಗಿಯ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ವಿಡಿಯೋ ಬಿಡುಗಡೆ ಮಾಡಿ ಹಿಂಸಾಚಾರ ನಡೆಸದಂತೆ ಪ್ರತಿಭಟನಾಕಾರರಿಗೆ ಮನವಿಯನ್ನ ಮಾಡಿದ್ದಾರೆ.
ನಿನ್ನೆಯ ದಿವಸ ತಡರಾತ್ರಿಯಲ್ಲಿ ನಗರದಲ್ಲಿರ್ತಕ್ಕಂಥ ಕಿಡಿಗೇಡಿಗಳು, ಬಾಬಾ ಸಾಹೇಬರ ವಿರೋಧಿಗಳು ಹಾಗೆ ಮನುವಾದಿಗಳಾಗಿರ್ತಕ್ಕಂಥವ್ರು ಏನ್ ಮಾಡಿದಾರೆ ಅಂದ್ರೆ, ಕೋಟ್ನೂರದಲ್ಲಿರ್ತಕ್ಕಂಥ ಬಾಬಾ ಸಾಹೇಬರ ಮೂರ್ತಿಗೆ ಚಪ್ಪಲಿಯನ್ನ ಚಪ್ಪಲಿಯ ಹಾರವನ್ನ ಮಾಡಾಕಿ ಅದರ ಮೇಲೆ ಬೇರೆ ಯಾರಾದರೂ ಹೆಸರುಗಳನ್ನ ಬರೆದು ಅದರ ಮೇಲೆ ಮೊಬೈಲ್ ನಂಬರ್ಗಳನ್ನ ಬರೆದಾಕಿದ್ದಾರೆ. ಇದನ್ನ ಇದು ಕಳೆದ ರಾತ್ರಿನೇ ಮಾಡಬೇಕು ಅಂದ್ರೆ ಇಲ್ಲಿ ಒಂದು ದುರುದ್ದೇಶ ಇದೆ. ಇದು ಆರ್ ಎಸ್ ಎಸ್ ನ ಚಿಂತನೆ ಇದೆ. ಅವರು ಬಹಳಷ್ಟು ದಿನಗಳಿಂದ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲೆಯ ವಾತಾವರಣವನ್ನ ಕೆಡಿಸ್ಬೇಕಂತ ಅವರು ಸಂಚು ರೂಪಿಸಿದ್ರು. ನಿನ್ನೆ ಹಲವಾರು ಜಾಗಗಳಲ್ಲಿ ಏನಪ್ಪಾ ಅಂದ್ರೆ ಆರ್ ಎಸ್ ಎಸ್ ನವರು ಪಥಸಂಚಲನ ಅದು ಇದು ಮಾಡೋದರ ಮೂಲಕ ಆ, ಎಲ್ಲ ನಗರದಲ್ಲಿ ಶಾಂತಿ ಭಂಗ ಮಾಡಕ ಪ್ರಯತ್ನ ಪಟ್ಟಿದ್ರು. ಆದ್ರೆ ಆಗ್ಲಿಲ್ಲ. ಆಗದೆ ಇರದಂತ ಸಂದರ್ಭದಲ್ಲಿ ತಡರಾತ್ರಿ ಕೋಟ್ನೂರದಲ್ಲಿ ಈ ರೀತಿಯಾದಂತ ಒಂದು ದುರ್ಘಟನೆ ನಡೆದಿದೆ. ಇದಕ್ಕೆ ನಾವು ಇಲ್ಲಿ ಶಾಂತಿನಗರ ಮತ್ತು ವಿದ್ಯಾನಗರ ಹಾಗೂ ಸಿಐಬಿ ಕಾಲೋನಿ, ಬಸವನಗರ ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರು ಹಾಗೂ ಸರ್ವ ಸಮಾಜದ ಮುಖಂಡರುಗಳು ಸೇರಿ ಕೇಂದ್ರ ಬಸ್ ನಿಲ್ದಾಣವನ್ನ ಬಂದ್ ಮಾಡಿದ್ದೇವೆ. ಇದರ ಮೂಲಕ ನಾವು ಆಗ್ರಹ ಮಾಡ್ತಾ ಇರೋದೇನಂತಂದ್ರೆ, ಅವ ಕಿಡಿಗೇಡಿಗಳು ಯಾರಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವರನ್ನ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು. ನಿಮ್ ಕೈಲಿಂದ ಮಾಡಕ್ ಆಗದೆ ಇದ್ದಂತ ಸಂದರ್ಭದಲ್ಲಿ ಅವರನ್ನ ಸಾರ್ವಜನಿಕರಿಗೆ ಒಪ್ಪಿಸ್ಬಿಡಿ. ಸಾರ್ವಜನಿಕರು ಅವರಿಗೆ ಏನ್ ಶಿಕ್ಷೆ ಕೊಡಬೇಕು. ಸಾಹೇಬರ ಏನು ಅನುಯಾಯಿಗಳಿದ್ದಾರೆ, ಅವರೆಲ್ಲ ಬಾಬಾ ಸಾಹೇಬರ ಚಿಂತನೆಗಳನ್ನ ಮೈಗೂಡಿಸಿಕೊಂಡಿದ್ದಾರೆ ಅಂತ ಒಂದೇ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಶಾಂತಿ ರೀತಿಯಲ್ಲಿ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಮಾಡ್ತಾ ಇದ್ದೀವಿ. ಇದರ ಅರ್ಥ ನಾವು ನೀವು ಮಾಡ್ತಾ ಇರ್ತಕ್ಕಂಥದನ್ನೆಲ್ಲ ನೋಡ್ಕೊಂಡು ಸುಮ್ ಕೂಡ್ತೀವಂತಲ್ಲ. ನಿಮ್ಮ ಏಟಿಗೆ ತಿರುಗೇಟು ಕೊಡ್ತಕ್ಕಂಥ ಧೈರ್ಯ, ಶಕ್ತಿ, ಸಾಮರ್ಥ್ಯ ಹಾಗೂ ಜ್ಞಾನ ಎಲ್ಲರಲ್ಲೂ ಇದೆ. ಒಂದು ವೇಳೆ ನಿಮಗೆ ಆ ರೀತಿಯಾದಂತ ಏನಾದ್ರೂ ಮಾಡುವ ಶಕ್ತಿ ಇದ್ರೆ ನಮಗೊಂದು ಸವಾಲ್ ಹಾಕಿ, ನೀವೆಲ್ಲಿ ಕರಿತೀರೋ ಅಲ್ಲಿ ನಾವೆಲ್ಲರೂ ಬರಕ್ ರೆಡಿ ಇದ್ದೇವೆ, ನಾವು ತೊಡೆ ತಟ್ಟಕ್ ರೆಡಿ ಇದ್ದೇವೆ. ನೀವು ಎಲ್ಲಿ ಕರಿತೀರೋ ಅಲ್ಲಿ ಬರ್ತೀವಿ ನಾವು.